ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಹಾಟ್ ಚಾಕ್ಲೇಟ್ ಕುಡಿಯೋ ಮಜಾನೇ ಬೇರೆ ಅಂತ ಹೇಳ್ಬೋದು. ತುಂಬಾ ಕ್ರೇವಿಂಗ್ ಆಗ್ತಿತ್ತು, ಸೊ ಹಾಗಾಗಿ ಹಾಟ್ ಚಾಕ್ಲೇಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಲ್ತಿಯರ್ ವರ್ಷನ್ ಅಂತ ಹೇಳ್ಬೋದು. ಅಂದರೆ ರಿಫೈನ್ಡ್ ಶುಗರ್ ಅಥವಾ ಬೆಲ್ಲ ಯೂಸ್ ಮಾಡ್ದೇ ಹಾಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಪ್ಯಾನ್ಗೆ ಕಾಲು ಕಪ್ಪಷ್ಟು ತಾವರೆ ಬೀಜ, ಅಂದರೆ ಫಾಕ್ಸ್ ನಟ್ಸ್ ಅಥವಾ ಮಖಾನ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೇನು ತುಪ್ಪ ಎಲ್ಲ ಹಾಕೋದು ಬೇಡ, ಹಾಗೆಯೇ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಒಂಚೂರು ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಪೀಸ್ ಆಗುತ್ತೆ. ಸ್ವಲ್ಪ ಬಿಸಿ ಇರೋದ್ರಿಂದ ನನಗೆ ಅಷ್ಟು ಬೇಗ ಅದನ್ನು ಮುರಿಯೋಕ್ಕಾಗಲಿಲ್ಲ, ಬಟ್ ಚೆನ್ನಾಗಿ ರೋಸ್ಟ್ ಆಗಿದೆ. ಕೈ ಸುಟ್ಕೋಬೇಡಿ, ನೋಡ್ಕೊಂಡು ಪೀಸ್ ಮಾಡ್ಕೊಳ್ಳಿ. ಸೊ ಇದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ಡ್ರೈ ರೋಸ್ಟ್ ಮಾಡಿದ್ಮೇಲೆ. ಮತ್ತು ಇದೇ ಪ್ಯಾನ್ಗೆ ನಾನು 3 ಟೇಬಲ್ ಸ್ಪೂನಷ್ಟು ಬಾದಾಮಿ, 2 ಟೇಬಲ್ ಸ್ಪೂನಷ್ಟು ಗೋಡಂಬಿ, ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಪಿಸ್ತಾ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ಎಲ್ಲದನ್ನು ಲೋ ಫ್ಲೇಮ್ನಲ್ಲಿ ರೋಸ್ಟ್ ಮಾಡ್ಕೋಬೇಕು. ಇವಾಗ ಇದ್ರ ಮೇಲೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಪ್ ಕಪ್ ಡಾಟ್ಸ್ ಬರುತ್ತೆ, ಆವಾಗ ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ. ಇವಾಗ ಇದನ್ನು ಕೂಡ ಅದೇ ಬೌಲ್ಗೆ ಹಾಕಿ ಇಡ್ತಾ ಇದ್ದೀನಿ. ಒಂದು ಪಾತ್ರೆಗೆ 1 ಗ್ಲಾಸಷ್ಟು ಹಾಲನ್ನು ಹಾಕಿ ಇದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಇದು ಮುಂಚೆನೇ ಕಾಯಿಸಿಲ್ಲ, ಸೊ ಹಾಗಾಗಿ ನಾನು ಫ್ರೆಶ್ ಆಗಿ ಕಾಯೋಕ್ಕೆ ಇಡ್ತಾ ಇದ್ದೀನಿ. ಹಾಗೆಯೇ ಈ ಬೌಲ್ಗೆ ಇವಾಗ ಒಂದು 12 ಖರ್ಜೂರನ ಹಾಕ್ಕೊಂಡಿದ್ದೀನಿ. ಇದು ಸಾಫ್ಟ್ ಡೇಟ್ಸು, ಬೀಜ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡ್ರು ಮತ್ತು 1 ಟೀ ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕೋತಾ ಇದ್ದೀನಿ. ಹಾಟ್ ಚಾಕ್ಲೇಟ್ಗೆ ಕಾಫಿ ಹಾಕಿದ್ರೇ ಒಂದು ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಕಾಯಿಸಿರೋ ಹಾಲನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನೊಂದು 35ರಿಂದ 40 ಗ್ರಾಮಷ್ಟು ಡಾರ್ಕ್ ಚಾಕ್ಲೇಟ್ ಹಾಕೋತಾ ಇದ್ದೀನಿ. ಇದು 75% ಡಾರ್ಕ್ ಇರುವಂಥ ಚಾಕ್ಲೇಟು. ಇದ್ರ ಬದಲು ನೀವು ಬೇಕಿದ್ರೆ ಮಿಲ್ಕ್ ಚಾಕ್ಲೇಟ್ ಅಥವಾ ಕಾಂಪೌಂಡ್ ಚಾಕ್ಲೇಟ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಯಾವ್ದು ನಿಮ್ಗೆ ಇಷ್ಟನೋ ಅದನ್ನು ಹಾಕ್ಕೋಬೋದು. ಇದು ಡಾರ್ಕ್ ಚಾಕ್ಲೇಟ್ ಆಗಿರೋದ್ರಿಂದ ಅಷ್ಟೊಂದು ಸ್ವೀಟ್ನೆಸ್ ಇರೋದಿಲ್ಲ. 75% ಇರೋದ್ರಿಂದ ಡಾರ್ಕ್ನೆಸ್ಸು ತುಂಬ ಕಡಿಮೆ ಸ್ವೀಟ್ನೆಸ್, ಸ್ವಲ್ಪ ಜಾಸ್ತಿ ಬಿಟ್ಟರ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಚಾಕ್ಲೇಟ್ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ನೀವು ಹಾಕ್ಕೋಬೋದು. ಒಂದು 10-15 ನಿಮಿಷ ಇದನ್ನ ಚೆನ್ನಾಗಿ ಆರಕ್ಕೆ ಬಿಡಬೇಕು. ಇನ್ನೂ ಸ್ವಲ್ಪ ಬಿಸಿ ಇತ್ತು, ನಾನು ಮಿಕ್ಸರ್ಗೆ ಹಾಕಿದ್ಮೇಲೆ ಒಂದು 5 ನಿಮಿಷ ಹಾಗೆ ಆರಕ್ಕೆ ಇಟ್ಬಿಟ್ಟು ಆಮೇಲೆ ಇದನ್ನು ಗ್ರೈಂಡ್ ಮಾಡಿದೆ. ಚೆನ್ನಾಗಿ ನುಣ್ಣಗೆ ಇದನ್ನು ಎಷ್ಟು ಫೈನ್ ಆಗುತ್ತೋ ಅಷ್ಟು ಫೈನಾಗಿ ಇದು ಮಾಡ್ಕೋಬೇಕು, ರುಬ್ಕೋಬೇಕಷ್ಟೆ. ಇಷ್ಟು ಮಾಡಿಬಿಟ್ಟು ಮತ್ತು ಈ ರುಬ್ಬಿರೋ ಮಿಶ್ರಣ ಹಾಗೆ ಅದೇ ಪಾತ್ರೆಗೆ ಹಾಕ್ಕೊಂಡು ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕ್ರೀಮಿ ಟೆಕ್ಸ್ಚರ್, ವೆಲ್ವೆಟಿ ಟೆಕ್ಸ್ಚರ್ ಆಗಿದೆ. ಸೊ ಇವಾಗ ಇದನ್ನು ಹಾಲು ಕಾಯಿಸಿರೋ ಪಾತ್ರೆಗೆ ಹಾಕ್ಕೊಂಡು ಮತ್ತೆ ಇದಕ್ಕೆ ಇನ್ನೊಂದು ಅರ್ಧ ಗ್ಲಾಸಷ್ಟು ಹಾಲನ್ನು ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಮಾಡ್ಕೋಬೋದು. ಸೊ ನಾನು ಮಿಕ್ಸರಲ್ಲಿ ಉಳಿದಿರೋ ಮಿಕ್ಸ್ಚರ್ಗೆ ಹಾಲು ಹಾಕಿಬಿಟ್ಟು ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅರ್ಧ ಗ್ಲಾಸಿಂದ ಮುಕ್ಕಾಲು ಗ್ಲಾಸ್ ತನಕನೂ ನೀವು ಹಾಲನ್ನು ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಲೋ ಫ್ಲೇಮ್ನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಬಬಲ್ಸ್ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು.
ಏನಾದರೂ ಸ್ವಲ್ಪ ಗಂಟಾಗುತ್ತೆ ಅನ್ನೋ ಒಂದು ಭಯ ಇದ್ದರೆ ವಿಸ್ಕರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಇದೇನು ಗಂಟೇನು ಆಗೋದಿಲ್ಲ. ನಾನು ಜಸ್ಟ್ ಯಾಕೆ ರಿಸ್ಕು ಅಂತ ವಿಸ್ಕರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಫೈನಲಾಗಿ ಚೆನ್ನಾಗಿ ಕುದಿ ಬರಬೇಕು. ಬಬಲ್ಸ್ ಎಲ್ಲ ಚೆನ್ನಾಗಿ ಬಂದಮೇಲೆ ಗ್ಯಾಸನ್ನು ಆಫ್ ಮಾಡಿದ್ರೆ ಹಾಟ್ ಚಾಕ್ಲೇಟ್ ರೆಡಿ. ಇದಕ್ಕೆ ಮೇಲೆ ಗಾರ್ನಿಷಿಂಗಿಗೆ ನೀವು ಚಾಕ್ಲೇಟ್ನ ಚೆನ್ನಾಗಿ ಗ್ರೇಟ್ ಮಾಡಿಬಿಟ್ಟು ಹಾಕ್ಕೋಬೋದು, ಇಲ್ಲ ಇದು ಚಾಕೋ ಚಿಪ್ಸ್ ಇದ್ದರೆ ಅದನ್ನು ಹಾಕ್ಕೋಬೋದು. ನಾನು ಜಸ್ಟ್ ಸ್ವಲ್ಪ ಬಾದಾಮಿ ಹಾಗೆಯೇ ಪಿಸ್ತಾನ ಮೇಲೆ ಗಾರ್ನಿಷ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಮಜಾನೇ ಬೇರೆ ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಹೇಳಿ.